ಹೋರಾಟ ವಿಚಾರ ಮತ್ತು ಧರಣಿಗೆ ಅವಕಾಶ ಕೊಟ್ಟಿಲ್ಲ, ಕಾಡಖಂಡಿತವಾಗಿ ಅನುಮತಿ ಇಲ್ಲ ಅಂತ ಕಮಿಷನರ್ ಅವರು ಹೇಳ್ತಿದ್ದಾರೆ, ಜಿಲ್ಲಾಡಳಿತ ಕೂಡ ಮತ್ತೆ ಅದೇ ಹೇಳ್ತಿದ್ದಾರೆ.
ಈಗ ಅದೇ ಅಲ್ಲೇ ಹೋಗ್ತಾ ಇದ್ದೀವಿ ನಾವು ಗಾಂಧಿ ಭವನಕ್ಕೆ. ಅವ್ರ ವಿಚಾರ ಏನೈತೆ ಕೇಳ್ತೀವಿ DC ಅವರಿಗೆ. DCನೂ ಅಲ್ಲೇನೋ ಮಾತುಕತೆಗೆ ಬರ್ತೀನಂತ ಹೇಳ್ಯಾರ, ನನಗೂ ಗೊತ್ತಿಲ್ಲ ಯಾಕೆ ಕೊಡೋದಿಲ್ಲ. ಪ್ರಜಾತಂತ್ರ ಬೆಳಗಾವದಲ್ಲಿ ಪ್ರಜಾತಂತ್ರ ಇತ್ತು, ಇಲ್ಲೇನು DCದೇ ಒಂದು ಸರ್ವಾಧಿಕಾರಿ ಹಿಟ್ಲರ್ ಆಡಳಿತ ಇತ್ತು, ಕೇಳ್ತೀವಿ.
ಅಲ್ಲ, ನಿಮ್ ಹೋರಾಟ ಅಂದ್ರೆ ಯಾಕೆ ಇಷ್ಟು ಸರ್ಕಾರಕ್ಕೆ ಮುರ್ಸಾಗ್ತಾ ಇದೆ ಸರ್?
ಅಲರ್ಜಿ ರೀ, ಹಿಂದೂಗಳು ಹೋರಾಟ ಮಾಡಿದ್ರೆ ಹಾಗೆ ಸಾವಿರ ಬೇಕಾದ ಸುಡ್ಲಿ, ಬೆಂಕಿ ಹಚ್ಚಲಿ, ಅವ್ರು ಮುಗ್ದ್ರು ಅವ್ರಿಗೆ ಮುತ್ತು ಕೊಡ್ತಾರೆ. ನಾವು ತುತ್ತು ಕೊಡೋರಿಗೆ ಮುಕ್ತು ಕೇಳ್ತಾರೆ ನಮ್ಮ ಗೃಹ ಮಂತ್ರಿಗಳು. ಸಾವಿರದ ಅಂದ್ರೆ ಮುತ್ತು ಕೊಡ್ತಾರೆ ಅವ್ರಿಗೆ. ನೋಡ್ರಿ, ಎಲ್ಲ ಕೇಸ್ ವಾಪಸ್ ತಗೋತೀನಿ ಅಂತಾರೆ. KG Halli, DJ Halli, Hubballi ಪ್ರಕರಣ, ಮುಸ್ಲಿಮ್ರ ಮೇಲೆ ಅಲ್ಲಿ PFI ಮ್ಯಾಗಿರುವಂಥ ಎಲ್ಲ ಪ್ರಕರಣ ವಾಪಸ್ ತಗೋತೀನಿ ಅಂತ ಹೇಳ್ತಾರೆ ಒಂದು ಕಡೆ. ಇನ್ನೊಂದು ಕಡೆ ಹಿಂದೂ ಸಮಾಜದ ಯಾವುದೇ ಇವತ್ತು ಒಳ ಮೀಸಲಾತಿ ನಮ್ಮ ಆದಿಜಾಂಬ ಅವ್ರಿಗೂ ತೊಂದರೆ ಮಾಡ್ಯಾರ, ಅವ್ರಿಗೂ ಪರ್ಮಿಷನ್ ಕಿರಿಕಿರಿ ಮಾಡ್ಯಾರ. ಅಂದ್ರೆ ಇದು ಏನು ರೀ, ದಲಿತರ ಬಗ್ಗೆನೂ ಇರೋದು ಇದು ಇಲ್ಲ, ಹಿಂದುಳಿದ ಏನು ಸಮುದಾಯದವ್ರು ಹೋರಾಟ ಮಾಡ್ತೀರಂದ್ರೆ ಇದು ಒಟ್ಟ ವ್ಯವಸ್ಥಿತವಾಗಿ ಇದು ಸಿದ್ದರಾಮಯ್ಯನವರ ಅತ್ಯಂತ ಮುಸ್ಲಿಂ ಪ್ರೀತಿ ಇದು ಮೇಲ್ನೋಟಕ್ಕೇನೆ ಕಾಣಿಸ್ತದೆ. ಅವ್ರಿಗೆ ಮತ್ತೊಂದು ಸಮುದಾಯದವರು ಪರ್ಮಿಷನ್ ಕೊಡೋದಿಲ್ಲ, ಅವ್ರನ್ನ ಲಾಠಿ ಚಾರ್ಜ್ ಮಾಡ್ತಾರೆ. ಈ ರೀತಿ ಒಂದು ಕುತಂತ್ರ ಸಿದ್ದರಾಮಯ್ಯವ್ರು ಮಾಡ್ತಾ ಇದ್ದಾರೆ. ಅದು ಭಾಳ ದಿವಸ ಹೋಗೋದಿಲ್ಲ. ಸಿದ್ದರಾಮಯ್ಯವ್ರು ತಿಳ್ಕೊಂಡಿರ್ಬೇಕು, ನಾನೇ ಅಲ್ಪಸಂಖ್ಯಾತರು ಅಷ್ಟು ಬಿಟ್ಟರೆ ಸಾಕು ಅನ್ನೋದು. ಅದು ಮುಂದಿನ ಚುನಾವಣೆ ಗೊತ್ತಾಗ್ತದೆ, ಅಲ್ಲಿಗೆ ಜನ ತಕ್ಕ ಪಾಠ ಕಲಿಸ್ತಾರೆ. ಯಾಕಂದರೆ ಆದಿ ಏನು ಅವರು ಒಳ ಮೀಸಲಾತಿ ಸಲ ಹೋರಾಟ ಮಾಡ್ಬೇಕಾದ್ರೆ ನೀನು ಅವ್ರ ಸಮಾಜದ ಅನೇಕ ಹಿರಿಯರು ಮಾತಾಡಿದ್ರು, ನಮಗೂ ಪರ್ಮಿಷನ್ ತೊಂದರೆ ಮಾಡ್ತಾ ಇದ್ದಾರೆ. ಈ ರೀತಿ ನಡೆದಿದೆ. ಬಹುಶಃ ಅವ್ರದ್ದು ಇವತ್ತು ಅವ್ರದ್ದು ಹೋರಾಟ ಇರಬೇಕು. ಈ ರೀತಿ ಒಂದು ರೀತಿ ಇದು ಪೂರ್ತಿ ಮುಸ್ಲಿಮರ ಒಂದು ಸರ್ಕಾರ ಆದಂಗೆ ಆಗಿಬಿಟ್ಟಿದೆ. ಇದು ಯಾರೂ ಏನೂ ಕೇಳಬಾರ್ದು, ಸಂವಿಧಾನ ವಿರೋಧಿ ಅಂತೇಳಿ. ಸಂವಿಧಾನ ವಿರೋಧಿ ಮಾಡೋರು ಇವರೇ. ಯಾಕಂದ್ರೆ ಮುಸ್ಲಿಂ ಮೀಸಲಾತಿ ಕೊಡ್ಲಿಕ್ಕೆ ಬರೋದಿಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ. ಅದಕ್ಕೆ ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವಂತರೂ ನಮ್ಮ ಸರ್ಕಾರದಾಗ 2D 2C ಅಂತೇಳಿ ಹೊಸ ಇದನ್ನು ರಚನೆ ಮಾಡಿ ನಮ್ಗೆ ಕೊಟ್ಟಿದ್ದಾರೆ. ಆ 4% ಸುಪ್ರೀಂ ಕೋರ್ಟ್ನಾಗ ನಾವು ಅದನ್ನು ಹೋರಾಟ ಮಾಡಿ ಅದನ್ನು ತೆಗಿಸಿ ನಮ್ಮ ಸಮುದಾಯಕ್ಕೆ, ಎಲ್ಲ ಸಮುದಾಯ, ಒಂದೇ ಸಮುದಾಯ ಇಲ್ಲ, ಎಲ್ಲ ಸಮುದಾಯ ಸುಮಾರು ಒಂದು 100 ಸಮುದಾಯಗಳಿಗೆ ಅನುಕೂಲ ಆಗ್ತದೆ.
ಈಗ ಅನ್ವರ್ ಮಾಣಿಪ್ಪಾಡಿ ವಿಚಾರ ಬಹಳಷ್ಟು ಚರ್ಚೆಗೆ ಬರ್ತಾ ಇದೆ. ಅವರ ವರದಿ ಬಿಜೆಪಿ ತಿರಸ್ಕಾರ ಮಾಡಿತ್ತು. ಒಂದ್ಸಲ ವಿಜೇಂದ್ರ ಅವ್ರು 150 ಕೋಟಿ ಅಂತಾರೆ, ಈ ಸಗ ಈಗ ಇಲ್ಲ ಅಂತಾರೆ, ಈಗ ಮತ್ತೆ ಅದನ್ನ ಮಂಡನೆ ಮಾಡ್ತೇವೆ ಅಂತ ಸರ್ಕಾರ ಹೇಳ್ತಿದೆ.
ನೋಡಿ, ಈಗ ಏನಾಯಿತು, ಅನ್ವರ್ ಮಾಣಿಪ್ಪಾಡಿ 150 ಕೋಟಿ ರೂಪಾಯಿ ವಿಜಯೇಂದ್ರ ಆಮಿಷ್ ಒಡ್ಡ ಅಂತ ಹೇಳಿದ್ರು. ನಿನ್ನೆ TV ಒಳಗೆ ಅದು ಮಾಧ್ಯಮದಾಗ ಇಲ್ಲ BJP ಯಾರು ನನಗೆ ಆಮಿಷ್ ಒಡ್ಡಿಲ್ಲ, ಕಾಂಗ್ರೆಸ್ನವರೇ ಆಮಿಷ್ ಒಡ್ಡ್ಯಾರ ಅಂತ ಹೇಳಿದ್ರು. ಮತ್ತು ಇವ್ರ ಬಳಿ ವಿಡಿಯೋ ಐತೆ ಅಂತ ಹೇಳ್ತಾರೆ. ನಮ್ಮ ಸಿದ್ದರಾಮಯ್ಯನವ್ರು ಹೇಳ್ತಾರೆ, the great minister of Siddaramaiah ಸರ್ಕಾರದ ಪ್ರಿಯಾಂಕ್ ಖರ್ಗೆ ಆ ಸಾಹೇಬ್ರು ಹೇಳಿದ್ದಾರೆ, ಆ ವಿಡಿಯೋ ಬಿಡುಗಡೆ ಮಾಡಿರಿ, ಬ್ಲ್ಯಾಕ್ಮೇಲ್ ಮಾಡೋದು ಬಿಡ್ರಿ. ಅಂದ್ರೆ ವಿರೋಧ ಪಕ್ಷಗಳು ಏನೋ ಪ್ರಶ್ನೆ ಕೇಳಬಾರ್ದು, ಏನೋ ಅವ್ರಿಗೆ ಒಂದು ಭಯ ಹೊಕ್ಸ್ಬೇಕು ಅನ್ನೋಂಥ ಹುಚ್ಚು ಸಾಹಸ ಈ ಕಾಂಗ್ರೆಸ್ ಸರ್ಕಾರ ಮಾಡಕತ್ತದ. ನಾವು ಯಾರೂ ಭಯ ಪಡೋದಿಲ್ಲ. ನಾವು ನೇರವಾಗಿಯೇ ಈ ಸರ್ಕಾರವನ್ನು ವಿಧಾನಸಭೆಯಲ್ಲಾಗಲಿ ಹೊರಗಾಗಲಿ ತರಾಟೆ ತಗೋತೀವಿ. ಜನರ ಮುಂದೆ ಮಾಡುತ್ತಿರುವಂಥ ಎಲ್ಲ ಹಗರಣಗಳನ್ನು ಬಯಲು ಮಾಡ್ತೀವಿ.
ಹೋರಾಟ ವಿಚಾರ ಮತ್ತು ಧರಣಿಗೆ ಅವಕಾಶ ಕೊಟ್ಟಿಲ್ಲ, ಕಾಡಖಂಡಿತವಾಗಿ ಅನುಮತಿ ಇಲ್ಲ ಅಂತ ಕಮಿಷನರ್ ಅವರು ಹೇಳ್ತಿದ್ದಾರೆ, ಜಿಲ್ಲಾಡಳಿತ ಕೂಡ ಮತ್ತೆ ಅದೇ ಹೇಳ್ತಿದ್ದಾರೆ.
ಈಗ ಅದೇ ಅಲ್ಲೇ ಹೋಗ್ತಾ ಇದ್ದೀವಿ ನಾವು ಗಾಂಧಿ ಭವನಕ್ಕೆ. ಅವ್ರ ವಿಚಾರ ಏನೈತೆ ಕೇಳ್ತೀವಿ DC ಅವ್ರಿಗೆ. DCನೂ ಅಲ್ಲೇನೋ ಮಾತುಕತೆಗೆ ಬರ್ತೀನಿ ಅಂತ ಹೇಳ್ಯಾರ, ನನಗೂ ಗೊತ್ತಿಲ್ಲ ಯಾಕೆ ಕೊಡೋದಿಲ್ಲ. ಪ್ರಜಾತಂತ್ರ ಬೆಳಗಾವದಲ್ಲಿ ಪ್ರಜಾತಂತ್ರ ಇತ್ತು, ಇಲ್ಲೇನು DCದೇ ಒಂದು ಸರ್ವಾಧಿಕಾರಿ ಹಿಟ್ಲರ್ ಆಡಳಿತ ಇತ್ತು, ಕೇಳ್ತೀವಿ.
ಅಲ್ಲ, ನಿಮ್ ಹೋರಾಟ ಅಂದ್ರೆ ಯಾಕೆ ಇಷ್ಟು ಸರ್ಕಾರಕ್ಕೆ ಮುರ್ಸಾಗ್ತಾ ಇದೆ ಸರ್?
ಅಲರ್ಜಿ ರೀ, ಹಿಂದೂಗಳು ಹೋರಾಟ ಮಾಡಿದ್ರೆ ಹಾಗೆ ಸಾವಿರ ಬೇಕಾದ ಸುಡ್ಲಿ, ಬೆಂಕಿ ಹಚ್ಚಲಿ, ಅವ್ರು ಮುಗ್ದ್ರು ಅವ್ರಿಗೆ ಮುತ್ತು ಕೊಡ್ತಾರೆ. ನಾವು ತುತ್ತು ಕೊಡೋರಿಗೆ ಮುಕ್ತು ಕೇಳ್ತಾರೆ ನಮ್ಮ ಗೃಹ ಮಂತ್ರಿಗಳು. ಸಾವಿರದ ಅಂದ್ರೆ ಮುತ್ತು ಕೊಡ್ತಾರೆ ಅವ್ರಿಗೆ. ನೋಡ್ರಿ, ಎಲ್ಲ ಕೇಸ್ ವಾಪಸ್ ತಗೋತೀನಿ ಅಂತಾರೆ. KG Halli, DJ Halli, Hubballi ಪ್ರಕರಣ, ಮುಸ್ಲಿಮ್ರ ಮೇಲೆ ಅಲ್ಲಿ PFI ಮ್ಯಾಗಿರುವಂಥ ಎಲ್ಲ ಪ್ರಕರಣ ವಾಪಸ್ ತಗೋತೀನಿ ಅಂತ ಹೇಳ್ತಾರೆ ಒಂದು ಕಡೆ. ಇನ್ನೊಂದು ಕಡೆ ಹಿಂದೂ ಸಮಾಜದ ಯಾವುದೇ ಇವತ್ತು ಒಳ ಮೀಸಲಾತಿ ನಮ್ಮ ಆದಿಜಾಂಬ ಅವ್ರಿಗೂ ತೊಂದರೆ ಮಾಡ್ಯಾರ, ಅವ್ರಿಗೂ ಪರ್ಮಿಷನ್ ಕಿರಿಕಿರಿ ಮಾಡ್ಯಾರ. ಅಂದ್ರೆ ಇದು ಏನು ರೀ, ದಲಿತರ ಬಗ್ಗೆನೂ ಇವ್ರದ್ದು ಇದು ಇಲ್ಲ, ಹಿಂದುಳಿದ ಏನು ಸಮುದಾಯದವ್ರು ಹೋರಾಟ ಮಾಡ್ತೀರಂದ್ರೆ ಇದು ಒಟ್ಟ ವ್ಯವಸ್ಥಿತವಾಗಿ ಇದು ಸಿದ್ದರಾಮಯ್ಯನವರ ಅತ್ಯಂತ ಮುಸ್ಲಿಂ ಪ್ರೀತಿ ಇದು ಮೇಲ್ನೋಟಕ್ಕೇನೆ ಕಾಣಿಸ್ತದೆ. ಅವ್ರಿಗೆ ಮತ್ತೊಂದು ಸಮುದಾಯದವರು ಪರ್ಮಿಷನ್ ಕೊಡೋದಿಲ್ಲ, ಅವ್ರನ್ನ ಲಾಠಿ ಚಾರ್ಜ್ ಮಾಡ್ತಾರೆ. ಈ ರೀತಿ ಒಂದು ಕುತಂತ್ರ ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ. ಅದು ಭಾಳ ದಿವಸ ಹೋಗೋದಿಲ್ಲ. ಸಿದ್ದರಾಮಯ್ಯನವ್ರು ತಿಳ್ಕೊಂಡಿರ್ಬೇಕು, ನಾನೇ ಅಲ್ಪಸಂಖ್ಯಾತರು ಅಷ್ಟು ಬಿಟ್ಟರೆ ಸಾಕು ಅನ್ನೋದು ಅದು ಮುಂದಿನ ಚುನಾವಣೆ ಗುರ್ತಾಗ್ತದೆ. ಅಲ್ಲಿಗೆ ಜನ ತಕ್ಕ ಪಾಠ ಕಲಿಸ್ತಾರೆ. ಯಾಕಂದರೆ ಆದಿ ಏನು ಅವರು ಒಳ ಮೀಸಲಾತಿ ಸಲುವಾಗಿ ಹೋರಾಟ ಮಾಡ್ಬೇಕಾದ್ರೆ ನೀನು ಅವ್ರ ಸಮಾಜದ ಅನೇಕ ಹಿರಿಯರು ಮಾತಾಡಿದ್ರು, ನಮಗೂ ಪರ್ಮಿಷನ್ ತೊಂದರೆ ಮಾಡ್ತಾ ಇದ್ದಾರೆ. ಈ ರೀತಿ ನಡೆದಿದೆ. ಬಹುಶಃ ಅವ್ರದ್ದು ಇವತ್ತು ಅವ್ರದ್ದು ಹೋರಾಟ ಇರಬೇಕು. ಈ ರೀತಿ ಒಂದು ರೀತಿ ಇದು ಪೂರ್ತಿ ಮುಸ್ಲಿಮರ ಒಂದು ಸರ್ಕಾರ ಆದಂಗೆ ಆಗಿಬಿಟ್ಟಿದೆ. ಇದು ಯಾರೂ ಏನೂ ಕೇಳಬಾರ್ದು, ಸಂವಿಧಾನ ವಿರೋಧಿ ಅಂತೇಳಿ. ಸಂವಿಧಾನ ವಿರೋಧಿ ಮಾಡೋರು ಇವರೇ. ಯಾಕಂದ್ರೆ ಮುಸ್ಲಿಂ ಮೀಸಲಾತಿ ಕೊಡಲಿಕ್ಕೆ ಬರೋದಿಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ. ಅದಕ್ಕೆ ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವಂತರೂ ನಮ್ಮ ಸರ್ಕಾರದಾಗ 2D 2C ಅಂತೇಳಿ ಹೊಸ ಇದನ್ನು ರಚನೆ ಮಾಡಿ ನಮ್ಗೆ ಕೊಟ್ಟಿದ್ದಾರೆ. ಆ 4% ಸುಪ್ರೀಂ ಕೋರ್ಟ್ನಾಗ ನಾವು ಅದನ್ನು ಹೋರಾಟ ಮಾಡಿ ಅದನ್ನು ತೆಗಿಸಿ ನಮ್ಮ ಸಮುದಾಯಕ್ಕೆ, ಎಲ್ಲ ಸಮುದಾಯ, ಒಂದೇ ಸಮುದಾಯ ಇಲ್ಲ, ಎಲ್ಲ ಸಮುದಾಯ ಸುಮಾರು ಒಂದು 100 ಸಮುದಾಯಗಳಿಗೆ ಅನುಕೂಲ ಆಗ್ತದೆ.
ಈಗ ಅನ್ವರ್ ಮಾರ್ಪಾಡಿ ವಿಚಾರ ಬಹಳಷ್ಟು ಚರ್ಚೆಗೆ ಬರ್ತಾ ಇದೆ. ಅವರ ವರದಿ ಬಿಜೆಪಿ ತಿರಸ್ಕಾರ ಮಾಡಿತ್ತು. ಒಂದ್ಸಲ ವಿಜೇಂದ್ರ ಅವ್ರು 150 ಕೋಟಿ ಅಂತಾರೆ, ಈ ಸಗ ಈಗ ಇಲ್ಲ ಅಂತಾರೆ. ಈಗ ಮತ್ತೆ ಅದನ್ನ ಮಂಡನೆ ಮಾಡ್ತೇವೆ ಅಂತ ಸರ್ಕಾರ ಹೇಳ್ತಿದೆ.
ನೋಡಿ, ಈಗ ಏನಾಯಿತು, ಅನ್ವರ್ ಮಾಣಿಪ್ಪಾಡಿ 150 ಕೋಟಿ ರೂಪಾಯಿ ವಿಜಯೇಂದ್ರ ಆಮಿಷ್ ವಡ್ಡೆ ಅಂತ ಹೇಳಿದ್ರು. ನಿನ್ನೆ TV ಒಳಗೆ ಅದು ಮಾಧ್ಯಮದಾಗ ಇಲ್ಲ BJP ಯಾರು ನನಗೆ ಆಮಿಷ್ ಒಡ್ಡಿಲ್ಲ, ಕಾಂಗ್ರೆಸ್ನವರೇ ಆಮಿಷ್ ಒಡ್ಡ್ಯಾರ ಅಂತ ಹೇಳಿದ್ರು. ಮತ್ತು ಇವ್ರ ಬಳಿ ವಿಡಿಯೋ ಐತೆ ಅಂತ ಹೇಳ್ತಾರೆ. ನಮ್ಮ ಸಿದ್ದರಾಮಯ್ಯನವ್ರು ಹೇಳ್ತಾರೆ, the great minister of Siddaramaiah ಸರ್ಕಾರದ ಪ್ರಿಯಾಂಕ್ ಖರ್ಗೆ ಆ ಸಾಹೇಬ್ರು ಹೇಳಿದ್ದಾರೆ, ಆ ವಿಡಿಯೋ ಬಿಡುಗಡೆ ಮಾಡಿರಿ, ಬ್ಲ್ಯಾಕ್ಮೇಲ್ ಮಾಡೋದು ಬಿಡ್ರಿ. ಅಂದ್ರೆ ವಿರೋಧ ಪಕ್ಷಗಳು ಏನೋ ಪ್ರಶ್ನೆ ಕೇಳಬಾರ್ದು, ಏನೋ ಅವ್ರಿಗೆ ಒಂದು ಭಯ ಹೊಕ್ಸ್ಬೇಕು ಅನ್ನೋಂಥ ಹುಚ್ಚು ಸಾಹಸ ಈ ಕಾಂಗ್ರೆಸ್ ಸರ್ಕಾರ ಮಾಡಕತ್ತದ. ನಾವು ಯಾರೂ ಭಯ ಪಡೋದಿಲ್ಲ. ನಾವು ನೇರವಾಗಿಯೇ ಈ ಸರ್ಕಾರವನ್ನು ವಿಧಾನಸಭೆಯಲ್ಲಾಗಲಿ ಹೊರಗಾಗಲಿ ತರಾಟೆ ತಗೋತೀವಿ. ಜನರ ಮುಂದೆ ಮಾಡುತ್ತಿರುವಂಥ ಎಲ್ಲ ಹಗರಣಗಳನ್ನು ಬಯಲು ಮಾಡ್ತೀವಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.